ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಗೋ ರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಆತ್ಮೀಯರೇ, ಪರಿಸರ ದಿನಾಚರಣೆ ಇಂದು ಜೂನ್ ಐದು ಬುಧವಾರದಂದು ನಡೀತಾ ಇದೆ. ಜೂನ್ ಐದು ವಿಶ್ವ ಪರಿಸರ ದಿನಾಚರಣೆ ಬಂದ ತಕ್ಷಣ ಹಲವಾರು ಮಹನೀಯರು ಒಂದು ಗುದ್ದಲಿ, ಪಿಕಾಸಿ, ಗಿಡ, ಚೊಂಬು ಹಿಡಿದು ಬೀದಿಗೆ ಬರ್ತಾರೆ. ಸರ್ಕಾರಗಳು ಸಹ ಹಲವಾರು ಯೋಜನೆಗಳನ್ನು ಕೋಟಿ ವನ ಮಹೋತ್ಸವ ಅಂತೆಲ್ಲ ಮಾಡ್ತಾರೆ. ಅದಾದ ನಂತರ ಅಷ್ಟೇನಾ ಪರಿಸರ ದಿನಾಚರಣೆ ಒಂದು ದಿನಕ್ಕೆ ಸೀಮಿತನ? ಹಾಗಾಗಿ ನಾವು ಕರುನಾಡು ಟೈಮ್ಸ್ ಚಾನೆಲ್ ವತಿಯಿಂದ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮವನ್ನು ಕೆಲವೇ ಕ್ಷಣಗಳಲ್ಲಿ ನೀವು ಸಹ ನೋಡ್ತೀರಿ. ಆತ್ಮೀಯ ಪರಿಸರ ಪ್ರೇಮಿಗಳೇ, ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ ವತಿಯಿಂದ ಹಲವಾರು ಕಾಲೇಜುಗಳಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಕಾಲೇಜು ವಿದ್ಯಾರ್ಥಿಗಳ ಮೂಲಕ, ಅದರ ಜೊತೆಗೆ ಕಾಲೇಜಿನ ವಿದ್ಯಾರ್ಥಿಗಳು ಕೇಳುವಂಥ ಪ್ರಶ್ನೆಗಳಿಗೆ ವಿಜ್ಞಾನದ ರೂಪದಲ್ಲಿ ಉತ್ತರವನ್ನು ನೀಡಲಿಕ್ಕೆ ಅಪ್ಪಟ ಪರಿಸರವಾದಿ, ವಿಜ್ಞಾನಗಳ ಲೇಖಕ ನಾಗೇಶ್ ಹೆಗ್ಡೆ ಅವರು ಸೇರಿದಂತೆ ಹಲವಾರು ಮಹನೀಯರು ಚನ್ನಪಟ್ಟಣ ನಗರದ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇಂದು ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ನೂರ ಐವತ್ತಕ್ಕೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ನಾಗೇಶ್ ಹೆಗ್ಡೆ ಅವರು ಅವರ ಜೊತೆಗೆ ಮೈಸೂರಿನ ಪರಿಸರ ಬಳಗ ಮತ್ತು ಪರಿಸರಕ್ಕಾಗಿ ನಾವು ಎಂಬ ಬೃಹತ್ ಸಂಘಟನೆಯ ಸಂಸ್ಥಾಪಕ ಸದಸ್ಯರು ಆದಂತಹ ಪರಶುರಾಮೇಗೌಡರು ಹಾಗೂ ಮತ್ತಿತರ ಗಣ್ಯರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದಂತಹ ಉಷಾ ಮಾಲಿನಿ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಇಂದಿನ ಕಾರ್ಯಕ್ರಮ ಬಹುದೊಡ್ಡ ಕಾರ್ಯಕ್ರಮ ಆಗಿರುವುದರಿಂದ ಸ್ವಲ್ಪ ಅಂದರೆ ಈ ಕಾರ್ಯಕ್ರಮದ ಕೆಲವೇ ತುಣುಕುಗಳನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮೊದಲಿಗೆ ನಮ್ಮೆಲ್ಲ ಗಣ್ಯರು ಸೇರಿ ಪರಿಸರ ದಿನಾಚರಣೆ ಪ್ರಯುಕ್ತ ಒಂದು ಪುಟ್ಟ ಗಿಡಕ್ಕೆ ನೀರನ್ನು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದೇವೆ. ಈಗ ಪರಿಸರ ಕುರಿತು ಒಂದು ಪ್ರಾರ್ಥನಾ ಗೀತೆಯನ್ನು ಪರಶುರಾಮೇಗೌಡರು ಹೇಳಿಕೊಡಲಿದ್ದಾರೆ.
ಎಲ್ಲರ ನೋವನ್ನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ. ಲೋಪವಿಲ್ಲದ ಉಪಕಾರವೇ ಸುಖವು, ಗರ್ವವು ಬರದಿರೆ ಮನದಲ್ಲಿ. ಸಕಲ ಜೀವದಲ್ಲಿ ಗೌರವವಿರಲಿ, ನಿಂದೆ ಅಸೂಯೆ ಅಳಿದಿರಲಿ. ನಿರ್ಮಲ ನಡೆನುಡಿ ನಿಶ್ಚಲ ನಿಲುವನು ಕಲಿಸಿದ ತಾಯಿಗೆ ಹಿತವಿರಲಿ. ಸಮಭಾವದಲ್ಲಿ ದುರಾಸೆಯು ನೀಗಲಿ, ವನಿತೆಗೆ ಅಭಯದ ನೆರಳಿರಲಿ. ಸುಳ್ಳಿನ ರುಚಿಯನ್ನೇ ಅರಿಯದ ನಾಲಗೆ ಪರಧನವನ್ನು ಬೇಡೆನಲಿ. ತಳುಕು ಬೆಳಕುಗಳ ಮೋಹವ ಮೀರಿ ಸ್ಥಿತಪ್ರಜ್ಞೆಯ ಮನ ಉದಯಿಸಲಿ. ಮನುಜ ರೂಪದಲ್ಲೇ ದೇವರ ಕಂಡರೆ ಪುಣ್ಯಧಾಮಗಳೇ ಹೃದಯದಲ್ಲಿ. ಕಪಟವರಿಯದೆ ಸಾಗು ನೀ ಬೀಳದೆ ರಾಗ ದ್ವೇಷಗಳ ಸುಳಿಯಲ್ಲಿ. ಮಮತೆಯಲ್ಲಿಯೇ ಮನುಜನಾಗುವ ಪಯಣವೇ ಬಾಳಿನ ಗುರಿಯಲ್ಲಿ. ಮಮತೆಯಲ್ಲಿಯೇ ಮನುಜನಾಗುವ ಪಯಣವೇ ಬಾಳಿನ ಗುರಿಯಲ್ಲಿ. ಧನ್ಯವಾದಗಳು.
ಕುಸುಮ ಆಯರಳ್ಳಿಯರವರು ಪರಿಸರ ಜಾಗೃತಿ ಕುರಿತು ಪ್ರಮಾಣ ವಚನವನ್ನು ಬೋಧಿಸಿದ್ದಾರೆ.
ನಾನು ನನ್ನ ಸ್ವಾರ್ಥವನ್ನು ಬದಿಗಿಟ್ಟು
ನನ್ನ ಸ್ವಾರ್ಥವನ್ನು ಬದಿಗಿಟ್ಟು
ಪರಿಸರ ರಕ್ಷಣೆಗಾಗಿ
ಪರಿಸರ ರಕ್ಷಣೆಗಾಗಿ
ಸಾಧ್ಯವಾದಷ್ಟು ಶ್ರದ್ಧೆಯಿಂದ ತೊಡಗಿಕೊಳ್ಳುತ್ತೇನೆ.
ಸಾಧ್ಯವಾದಷ್ಟು ಶ್ರದ್ಧೆಯಿಂದ ತೊಡಗಿಕೊಳ್ಳುತ್ತೇನೆ.
ಈ ಭೂಮಿಯಲ್ಲಿ ಯಾವುದು ಪ್ರಧಾನವಲ್ಲ,
ಈ ಭೂಮಿಯಲ್ಲಿ ಯಾವುದು ಪ್ರಧಾನವಲ್ಲ,
ಯಾವುದು ಅಮುಖ್ಯವಲ್ಲ
ಯಾವುದು ಅಮುಖ್ಯವಲ್ಲ
ಎಂದು ನಾನು ಅರಿತಿದ್ದೇನೆ.
ಎಂದು ನಾನು ಅರಿತಿದ್ದೇನೆ.
ಎಲ್ಲ ಜೀವಂತ ಹಾಗೂ
ಎಲ್ಲ ಜೀವಂತ ಹಾಗೂ
ಅಜೈವಿಕ ಘಟಕಗಳು
ಅಜೈವಿಕ ಘಟಕಗಳು
ಆರೋಗ್ಯದಿಂದ ಇದ್ದರೆ ಮಾತ್ರ
ಆರೋಗ್ಯದಿಂದ ಇದ್ದರೆ ಮಾತ್ರ
ಮನುಷ್ಯರ ಕಲ್ಯಾಣವೂ ಸಾಧ್ಯವೆಂದು
ಮನುಷ್ಯರ ಕಲ್ಯಾಣವೂ ಸಾಧ್ಯವೆಂದು ನಾನು ನಂಬುತ್ತೇನೆ.
ನಾನು ನಂಬುತ್ತೇನೆ. ಕುಲ, ಜಾತಿ, ಪಕ್ಷ, ಮತ,
ಕುಲ, ಜಾತಿ, ಪಕ್ಷ,
ಭಾಷೆಗಳಂತಹ ಸಂಕುಚಿತ ಗಡಿಗಳನ್ನು ದಾಟಿ
ಭಾಷೆಗಳಂತಹ ಸಂಕುಚಿತ ಗಡಿಗಳನ್ನು ದಾಟಿ ಈ ಪ್ರಕೃತಿಯ
ಈ ಪ್ರಕೃತಿಯ ಸಕಲ ಘಟಕಗಳ
ಸಕಲ ಘಟಕಗಳ ಕ್ಷೇಮ ಚಿಂತನೆ ನನ್ನದಾಗಿರುತ್ತದೆ.
ಕ್ಷೇಮ ಚಿಂತನೆ ನನ್ನದಾಗಿರುತ್ತದೆ. ಪರಿಸರ ನಾಶದ ನೀತಿ
ಪರಿಸರ ನಾಶದ ನೀತಿ
ಯೋಜನೆಗಳನ್ನು ವಿರೋಧಿಸುವಲ್ಲಿ
ಯೋಜನೆಗಳನ್ನು ವಿರೋಧಿಸುವಲ್ಲಿ
ನನ್ನ ಕೈಲಾದಷ್ಟು ಕೈ ಜೋಡಿಸುತ್ತೇನೆ.
ನನ್ನ ಕೈಲಾದಷ್ಟು ಕೈ ಜೋಡಿಸುತ್ತೇನೆ.
ನನ್ನ ಪರಿಸರ ಪಯಣದಲ್ಲಿ
ನನ್ನ ಪರಿಸರ ಪಯಣದಲ್ಲಿ
ಇತರರನ್ನೂ ಜೊತೆಯಲ್ಲಿ ಸೇರಿಸಿಕೊಳ್ಳಲು
ಇತರರನ್ನು ಜೊತೆಯಲ್ಲಿ ಸೇರಿಸಿಕೊಳ್ಳಲು ಸದಾ ಆಶಿಸುತ್ತೇನೆ.
ಸದಾ ಆಶಿಸುತ್ತೇನೆ. ಬಹಳ ಧನ್ಯವಾದಗಳು.
ಕೊನೆಯದಾಗಿ ಈ ಕಾರ್ಯಕ್ರಮದಲ್ಲಿ ಕೆಲವು ತುಣುಕುಗಳನ್ನಷ್ಟೇ ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಸೊ ನಾಳಿನ ಸಂಚಿಕೆಯಲ್ಲಿ, ಅಂದರೆ ಮುಂದಿನ ಸಂಚಿಕೆಯಲ್ಲಿ ವಿದ್ಯಾರ್ಥಿಗಳು ಕೇಳಿದ ಪ್ರಶ್ನೆಗಳು, ಉತ್ತರ ನೀಡಿದ ನಾಗೇಶ್ ಹೆಗ್ಡೆ ಸರ್ ಸೇರಿದಂತೆ ಹಲವು ವಿಚಾರಗಳು ನಿಮ್ಮ ಮುಂದೆ ಇಡಲಿದ್ದಾವೆ. ಕೊನೆಗೆ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದಂತಹ ಉಷಾ ಮಾಲಿನಿಯವರು ಈ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಈ ದಿನ ನಮ್ಮ ಕಾಲೇಜಿನಲ್ಲಿ ಗೋ ರಾ ಶ್ರೀನಿವಾಸ್ ನಿಜವಾಗ್ಲೂ ನಿಮಗೆ ಎಷ್ಟು ಅಭಿನಂದನೆಗಳು, ವಂದನೆಗಳನ್ನು ಹೇಳಿದ್ರು ಸಾಕಾಗೋದಿಲ್ಲ ಸರ್. ನಮ್ಮ ಕಾಲೇಜಿನಲ್ಲಿ ನಿಮ್ಮ ಪರಿಸರ ಸರಣಿ ಪ್ರಶ್ನೋತ್ತರ ಕಾರ್ಯಕ್ರಮದ ಮೊದಲನೇ ಸರಣಿನ ನಮ್ಮ ಕಾಲೇಜಿನಲ್ಲಿ ಆಯ್ಕೆ ನಮ್ಮ ಕಾಲೇಜಿನ ಆಯ್ಕೆ ಮಾಡಿಕೊಂಡು ಆಯೋಜನೆಗೊಂಡಿರ್ತೀರ. ಖಂಡಿತ ಇಲ್ಲಿರುವ ಅಂಥ ಮಕ್ಕಳು ನಾವುಗಳೆಲ್ಲರೂ ಕೂಡ ನಮ್ಮ ನಾಗೇಶ್ ಹೆಗ್ಡೆ ಅವರ ಮಾತುಗಳನ್ನ ಕೇಳಿ ನಿಜವಾಗ್ಲೂ ನಾವು ಭಾಗ್ಯವಂತರು ಅಂತಲೇ ಅಂದ್ಕೊಳ್ತೀವಿ. ಅದಕ್ಕೆ ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಡೋದಲ್ಲ, ಖಂಡಿತ ಇದನ್ನು ನಾವು ಅನುಕರಣೆ ಮಾಡಬೇಕು. ಒಂದು ಈ ನಿಮಿತ್ತ ಒಂದು ಮೆಸೇಜನ್ನು ನಮ್ಮ ಮಕ್ಕಳು ಕೊಡ್ತೀನಿ. ನಮ್ಮ ಹೆಗಡೆ ಸರ್ ಹೇಳ್ತಾ ಇದ್ರು ಆ ವಿದ್ಯುತ್ ಶಕ್ತಿ ಎಷ್ಟು ಇಂಪಾರ್ಟೆನ್ಸ್ ಅಂತ. ನಮ್ಮ ಸುಮಾರು ಐವತ್ತೈದು ಕ್ಲಾಸ್ ರೂಮ್ಗಳಿದೆ ಮಕ್ಕಳ, ನೋಡಿದ್ದೀರಾ. ಕ್ಲಾಸ್ ಮುಗಿದ ನಂತರ ನೀವೇನು ಮಾಡ್ತೀರಾ? ನಾನು ನೋಡಿ ನಾನು ಎಷ್ಟೊಂದು ಸರಿ ಹೋಗಿ ಲೈಟ್ ಆಫ್ ಮಾಡಿ ಫ್ಯಾನ್ ಆಫ್ ಮಾಡಿ ಬರ್ತೀನಿ. ಸೊ ಇವತ್ತಿನ ದಿನದಿಂದ, ಈ ದಿನದಿಂದ, ಈ ಕ್ಷಣದಿಂದ ನೀವೇನು ಮಾಡಬೇಕು, ನಿಮ್ಮ ತರಗತಿಗಳು ಮುಗಿದ ನಂತರ ನಿಮ್ಮ ನೀವೇನು ಸಂಜೆ ಹೋಗ್ತಿರಲ್ಲ, ಅವಾಗ ಫ್ಯಾನು ಮತ್ತು ಲೈಟ್ಸು ಆಫ್ ಮಾಡಿ ಹೋಗಬೇಕು. ಮಾಡ್ತೀರಾ? ಇಲ್ಲೊಂದೇ ಅಷ್ಟೇ ಅಲ್ಲ, ನಿಮ್ಮ ಮನೆಗಳಲ್ಲೂ ಕೂಡ ಎಷ್ಟು ಬೇಕೋ ಅಷ್ಟನ್ನ ಯೂಸ್ ಮಾಡಿ. ನೀರಾಗಿರ್ಬೋದು, ಕರೆಂಟ್ ಆಗಿರ್ಬೋದು, ಯಾಕೆಂದರೆ ಸುಮ್ಮನೆ ಬರಲ್ಲ ಅದು. ದುಡ್ಡಿದೆ ಕೊಟ್ಬಿಡ್ತೀವಿ, ದುಡ್ಡಿದ್ರು ಇವಾಗ ಸಿಗ್ತಾ ಇಲ್ಲ ಅಲ್ವಾ? ಅದರದ ಪರಿಸ್ಥಿತಿಗಳು ನಿಮ್ಗೆ ಗೊತ್ತಿದೆ. ಇದೊಂದು ನೀವು ಅನುಕರಣೆ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಮುಂದುವರಿಸ್ತಾ ಈ ದಿನದ ಕಾರ್ಯಕ್ರಮ ಬಹುಶಃ ನಾವು ಮರೆಯಲಾರದಂಥ ಕಾರ್ಯಕ್ರಮ. ಇದೇ ರೀತಿ ಇನ್ನಷ್ಟು ಕಾರ್ಯಕ್ರಮಗಳನ್ನ ನಾವು ಕಾಲೇಜಿನಲ್ಲಿ ಆಯೋಜನೆ ಮಾಡೋದಕ್ಕೆ ಖಂಡಿತ ನಾವು ಉತ್ಸುಕರಾಗಿದ್ದೀವಿ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ಮಕ್ಕಳುಗಳು ಸದುಪಯೋಗ ಮಾಡ್ಕೊಳ್ಳಿ. ಸೊ ಈ ಕಾರ್ಯಕ್ರಮ ಈ ರೂಮಲ್ಲೇ ಎಲ್ಲ ನಿಮ್ಮ ಮನೆಗಳಿಗೂ ತೊಗೊಂಡೋಗಿ ಅದೊಂದು ಮೆಸೇಜ್ನ ತಲುಪಿಸಿ, ನಿಮ್ಮ ಅಣ್ಣ ತಂಗಿಯರಿಗೆ, ಅಕ್ಕ ತಮ್ಮಂದಿರಿಗೆ, ನಿಮ್ಮ ಪೇರೆಂಟ್ಸ್ಗೆ ಎಲ್ರಿಗೂ ತಲುಪಿಸಿ ಇದನ್ನು. ಸೊ ಪರಿಸರನ ಕಾಪಾಡುವಲ್ಲಿ ಪರಿಸರದ ಒಂದು ಕಾಳಜಿ ನಮ್ಮೆಲ್ಲ ಈ ಕ್ಷಣದಿಂದ ನಮ್ಮ ಮನಸ್ಸಿನಲ್ಲಿ ಉತ್ಪಾದನೆಗೊಳ್ಳಲಿ ಅದನ್ನು. ಸೊ ನಾವೆಲ್ಲರದು ಪರಿಸರನ ಒಳ್ಳೆಯ ರೀತಿಯಲ್ಲಿ ಇಟ್ಕೊಳ್ಳುವಂಥ ರೂವಾರಿಗಳಾಗೋಣ ಈ ಕ್ಷಣದಿಂದ ಅಂತ ಹೇಳ್ತಾ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ಮತ್ತೆ ಮತ್ತೆ ಬನ್ನಿ ಸರ್, ತುಂಬ ಸಂತೋಷ ಆಯಿತು ನೀವು ಬಂದಾಗ. ಈ ಕಾರ್ಯಕ್ರಮ ಇಷ್ಟೊಂದು ಅತ್ಯದ್ಭುತವಾಗಿ ಮೂಡಿ ಬಂದಿದೆ. ನಾವೇ ಆಗಿದ್ರು ಖಂಡಿತ ಇದನ್ನ ನಾವು ಸರ್ನ ಕರೆಸಿ ಆಗ್ತಿರ್ಲಿಲ್ವೇನೋ, ಆ ಯೋಜನೆಗಳು ಖಂಡಿತ ಇರ್ತಿರ್ಲಿಲ್ವೇನೋ. ಇವತ್ತು ನೀವು ನಾವೆಲ್ಲರೂ ಪುಣ್ಯವಂತರು, ಇವತ್ತು ಇಲ್ಲಿ ಭಾಗಿಗಳಾಗಿರೋ ಎಲ್ಲರೂ ಕೂಡ ಪುಣ್ಯವಂತರು ಅಂತ ಹೇಳ್ತಾ ನನ್ನೆರಡು ಮಾತುಗಳು ಮುಗಿಸ್ತೀನಿ. ಸೊ ಎಲ್ರಿಗೂ ನಮಸ್ಕಾರ, thank you.
ವಿದ್ಯಾರ್ಥಿಗಳ ಸಮೂಹದ ಜೊತೆಗೆ ಕೆಲ ಕಾಲೇಜಿನ ಉಪನ್ಯಾಸಕರು ಹಾಗೂ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣಕರ್ತರಾದಂತಹ ದೈಹಿಕ ಶಿಕ್ಷಣ ನಿರ್ದೇಶಕ ನಂಜುಂಡ ಹಾಗೂ ಅವರ ಹಿರಿಯ ವಿದ್ಯಾರ್ಥಿಗಳಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ನಾನು ಉತ್ಸುಕನಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕಾಲೇಜುಗಳ ಕಾರ್ಯಕ್ರಮಗಳಲ್ಲಿ ಪರಿಸರವನ್ನೇ ಕುರಿತು, ಪರಿಸರ ಹೇಗಿದೆ, ಹೇಗಿತ್ತು, ಹೇಗಾಗಿದೆ, ಹೇಗಾಗಬೇಕು, ಅದಕ್ಕೆ ನಾವು ಏನು ಮಾಡಬೇಕು ಎಂಬ ನಿಟ್ಟಿನಲ್ಲಿ ನಿಮ್ಮ ಮುಂದೆ ಬರಲಿದ್ದೇವೆ. ನಮಸ್ಕಾರ.